Friends, welcome to my channel. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೀಚ್ ಹೇಗೆ ಮಾಡೋದು ಮತ್ತು ಯಾವ್ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರಾದರೂ ನಮ್ಮ ಚಾನಲ್ ಇದೇ ಫಸ್ಟ್ ನೋಡ್ತಾರ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿ. ಸೊ ಬ್ಲೀಚ್ ಹೇಗೆ ಮಾಡ್ಬೋದು, ಯಾವ ಸ್ಕಿನ್ನಿಗೆ ಮಾಡ್ಬೋದು, ಮಾಡಿದ್ರೆ ಏನಾಗುತ್ತೆ ಅಥವಾ ಏನು ಬೆನಿಫಿಟ್ಟು, ಸೆನ್ಸಿಟಿವ್ ಸ್ಕಿನ್ಗೆ ಹಾಕ್ಬೋದಾ ಇಲ್ವಾ ಅನ್ನೋದನ್ನ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಫಸ್ಟಿಗೆ ಬ್ಲೀಚ್ ಅಂದರೆ ಏನಂತ ತಿಳ್ಕೊಳ್ಬೇಕು ನೀವು, ಆಯಿತಾ? ಸೊ ಬ್ಲೀಚ್ ಅಂದರೆ ತುಂಬ ಜನಕ್ಕೆ ಬ್ಯಾಡ್ ಒಪಿನಿಯನ್ ಇರುತ್ತೆ, ಇಲ್ಲ ಅದು ತುಂಬ ಬರ್ನ್ ಆಗುತ್ತೆ ಅಲ್ಲ, ಅಥವಾ ತುಂಬ ಏನಾದರೂ ಒಂದು ಎಫೆಕ್ಟ್ ಆಗುತ್ತೆ ಅನ್ನೋದು ಒಂದು ಬ್ಯಾಡ್ ಥಿಂಕಿಂಗ್ ಇರುತ್ತೆ. ತುಮಕೋ ಬಾದ್ ಮೇ ಬೋಲೇಗೋ ಠೀಕ್ ಹೈ, ಆ ಥರ ಬ್ಯಾಡ್ ಒಪಿನಿಯನ್ ಇರುತ್ತೆ. ಆ್ಯಕ್ಚುಲಿ ಬ್ಲೀಚ್ ಬಂದು ಬ್ಯಾಡ್ ಅಲ್ಲ, ಗುಡ್. ಬಟ್ ಅದನ್ನು ಎವ್ರಿ ಮಂತ್ ರೆಗ್ಯುಲರಾಗಿ ಮಾಡಿಸ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ, ಆಯಿತಾ? ಎವ್ರಿ ಮಂತ್ ಮಾಡೋ ಹಾಗಿಲ್ಲ. ಸೊ ಇದನ್ನು ನೀವು ಬಿಫೋರು ಅಂದರೆ ಫೇಶಿಯಲ್ ಮುಂಚೆ ಮಾಡಬೇಕು, ಫೇಶಿಯಲ್ ಆದಮೇಲೆ ಮಾಡಬಾರ್ದು. ಓಕೆ, ಸೊ ಫಸ್ಟ್ ಥಿಂಗ್ ಇದು. ಇದರಲ್ಲಿ ಬಂದು ಎರಡು ಸ್ಟೆಪ್ಸ್ ಬರುತ್ತೆ. ಒಂದು ಫಸ್ಟು ಕ್ಲೆನ್ಸಿಂಗ್ ಮಿಲ್ಕ್. ಸೊ ನಾ ಹೇಳ್ದಂಗೆ ಕ್ಲೆನ್ಸಿಂಗ್ ಮಿಲ್ಕ್ ಮಾಡೋದು ಫಸ್ಟು. ಕ್ಲೆನ್ಸಿಂಗ್ ಮಿಲ್ಕ ಫಸ್ಟ್ ಎಲ್ಲ ಕ್ಲೀನ್ ಮಾಡಿ ನಂತರ ಮಾಡುವಂಥದ್ದು, ಆಯಿತಾ? ಕ್ರೀಮ್ ಅಪ್ಲಿಕೇಶನ್ ಎಲ್ಲ ನಂತರ ಬರುತ್ತೆ. ಅದರಲ್ಲಿ ಏನೇನು ಸ್ಟೆಪ್ಸ್ ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಇದರಲ್ಲಿ ಬಂದು ಆ್ಯಕ್ಟಿವೇಟರ್ ಬರುತ್ತೆ, ಕ್ರೀಮ್ ಬರುತ್ತೆ. ಇದರಲ್ಲೂ ಕೂಡ ಎರಡು ಥರ ಇರುತ್ತೆ. ಸೊ ನೀವು ಯಾವ ಸ್ಕಿನ್ಗೆಲ್ಲ ಮಾಡ್ಬೋದಪ್ಪ ಅಂತ ಹೇಳಿದ್ರೆ, ಸೆನ್ಸಿಟಿವ್ ಸ್ಕಿನ್ಗೆ ಮಾಡೋ ಹಾಗಿಲ್ಲ ಬ್ಲೀಚ್. ಸೆನ್ಸಿಟಿವ್ ಸ್ಕಿನ್ಗೆ ನೀವು ಸಜೆಷನ್ನೇ ಮಾಡೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ತುಂಬ ಸೆನ್ಸಿಟಿವ್. ಇದು ಒಂದು ಬರ್ನಿಂಗ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಇದರಲ್ಲಿ ಸ್ವಲ್ಪ ಉರಿಯುತ್ತೆ ಫೇಸು ಆಗಲಿ, ಉರಿಯೋದು ಜಾಸ್ತಿ. ಆಮೇಲೆ 90% ಬಂದು ಫೇಸ್ಗೆ ಸಜೆಷನ್ ಮಾಡಲ್ಲ ನಾವು, ಆಯಿತಾ? ಫೇಸ್ಗೆ ಸಜೆಷನ್ ಮಾಡಲ್ಲ. ಮತ್ತು ಮದುವೆ ಹುಡುಗಿ ಆದರೆ ಮಾತ್ರ ಫೇಸ್ಗೆ ಸಜೆಷನ್ ಮಾಡ್ತೀವಿ. ಇನ್ನು ನಾರ್ಮಲ್ ಪೀಪಲ್ ಏನಾದರೂ ಫಂಕ್ಷನ್ ಇದೆ, ಎಲ್ಲಾದರೂ ಹೋಗ್ಬೇಕು ಅನ್ನೋಗಿದ್ರೆ ಮಾತ್ರ ಸಜೆಷನ್ ಮಾಡ್ತೀವಿ. ಇಲ್ಲ ನಾನು ರೆಗ್ಯುಲರ್ ಆಗಿ ಮಂತ್ಲಿ ಒನ್ಸ್, ಮಂತ್ಲಿ ಒನ್ಸ್ ಫೇಶಿಯಲ್ ಜೊತೆಗೆ ಮಾಡಿಸ್ಕೋತೀನಿ ಅಂದರೆ ಅದನ್ನು ನಾನು ಕೊಡಲ್ಲ, ರೆಫರ್ ಮಾಡಲ್ಲ. ಯಾಕಂದರೆ ಬ್ಲೀಚ್ ಬಂದು ಎವ್ರಿ ಮಂತ್ ಹಾಕ್ಕೊಳ್ಳೋದು ಅಷ್ಟು ಒಳ್ಳೇದಲ್ಲ. ಈಗಂದರೆ ಡಾಕ್ಟರ್ಸ್ಗಳೇ ಹೇಳ್ಬಿಡ್ತಾರೆ ನಿಮಗೆ ಆ ಥರ ರೆಗ್ಯುಲರ್ ಏನಾದರೂ ಫಂಕ್ಷನ್ ಇದೆ ಅಂದರೆ ಖಂಡಿತ ಹಾಕ್ಕೊಬೋದು ನೀವು, ಆಯಿತಾ? ಸೊ ಇದು ಬ್ಲೀಚ್ ಬಂದು ನಿಮಗೆ 15 ಮಿನಿಟ್ಸ್ ಅಷ್ಟೇ ಅಪ್ಲಿಕೇಶನ್ ನಿಮಗೆ ಬರೋದು ಫೇಸಲ್ಲಿ. ಸೊ ಇದು ಬಂದು ನೀವು ಫೇಸ್ ಬಿಟ್ಟು ಬಾಡಿಗೆ ಮತ್ತು ನೆಕ್, ಬ್ಯಾಕ್ ನೆಕ್ಕು, ಕತ್ತತ್ರ ಎಲ್ಲ ಬ್ಲ್ಯಾಕ್ ಇದೆ ಮತ್ತು ಅಂಡರ್ ಆರ್ಮ್ಸ್ ಎಲ್ಲ ಬ್ಲ್ಯಾಕ್ ಇದೆ ಅನ್ನೋರು ಹಾಕ್ಬೋದು. ಅದು ಏನು ಹಾಕ್ತೀನಿ ಕಂಟಿನ್ಯೂಸ್, ಸ್ವಲ್ಪ ನನ್ನ ಚೂರು ಸ್ಕಿನ್ ತುಂಬ ಟ್ಯಾನ್ ಆಗಿಬಿಟ್ಟಿದೆ, ಒಂದು ಸ್ವಲ್ಪ ಸ್ಕಿನ್ ಟೋನ್ ಚೇಂಜ್ ಆಗಬೇಕು ನಂದು ಅನ್ನೋ ಹಾಗಿದೆ, ಒಂದು 3-4 months continue monthly once, monthly once ಹಾಕ್ಸ್ಕೊಳ್ಬೋದು. ಅದಾದಮೇಲೆ ಕಂಪಲ್ಸರಿ ಕ್ವಿಕ್ ಮಾಡಬೇಕು. ಸೊ ಇದು ಲೈಫ್ ಲಾಂಗ್ ಎವ್ರಿ ಮಂತ್ ಹಾಕ್ಸ್ಕೊಳ್ಳೋದಂದರೆ ಇಲ್ಲ, ಬೇಡ. ಬಟ್ ಒಳ್ಳೇದೇ, ಹಾಕೋ ಮೆಥಡ್ ಗೊತ್ತಿರಬೇಕು, ಆ್ಯಕ್ಟಿವೇಟರ್ ಎಷ್ಟು ಹಾಕಬೇಕು, ಮತ್ತು ಕ್ರೀಮ್ ಎಷ್ಟು ಹಾಕಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ, ಆಯಿತಾ? ನಾನು ಯೂಶಲಿ ಬಂದು ಆ್ಯಕ್ಟಿವೇಟರ್ ಬಂದು ತುಂಬ ಕಮ್ಮಿನೇ ರೆಫರ್ ಮಾಡೋದು. ಸೊ ಫೇಸ್ಗೆ ಹಾಕಿದ್ರೆ ಏನಾಗತ್ತಪ್ಪ ಅಂತಂದರೆ, ನಮಗೆ ಹಾಕುವಾಗ ಈ ಫೇಸಲ್ಲಿ ಬಂದು ತುಂಬ ಚಿಕ್ಕ ಚಿಕ್ಕ ಜಾಗ, ಲೈಕ್ ಇಲ್ಲಿ ಐಬ್ರೋ ಲೈನ್ ಇರುತ್ತೆ, ಹೇರ್ ಲೈನ್ ಇರುತ್ತೆ, ನೋಸು, ಕಣ್ಣು, ಇದರಲ್ಲಿ ರೆಪ್ಪೆ ಎಲ್ಲ ಇರುತ್ತೆ, ಮೌತ್ ಪಾರ್ಟ್, ಇದೆಲ್ಲ ಬಿಟ್ಟು ನಾವು ಹಾಕಬೇಕು. ಸೊ ಏನಾಗುತ್ತೆ ಅಂದರೆ, ಫೇಸ್ ಮೇಲೆಲ್ಲ ಹೇರ್ ಇದೆ ಅಂತಂದರೆ ಫುಲ್ಲು ಗೋಲ್ಡ್ ಕಲರ್ ಹೇರ್ ಆಗಿಬಿಡುತ್ತೆ. ಇನ್ ಕೇಸ್ ಯಾರಾದರೂ ತುಂಬ ಡಸ್ಕಿ, ಮೀನ್ಸ್ ತುಂಬ ಕಪ್ಪಗಿರೋರ್ಗೆ ಏನಾದರೂ ಈ ಬ್ಲೀಚ್ನ ನೀವು ಹಾಕ್ಬಿಟ್ರಿ ಅಂದರೆ ತುಂಬ ಅಸಹ್ಯವಾಗಿ ಕಾಣುತ್ತೆ ಅವ್ರ ಮುಖ. ಏನಾಗುತ್ತೆ ಅಂದರೆ ಫುಲ್ಲು ಹೇರ್ ಇರುತ್ತೆ, ಹೇರ್ ರಿಮೂವ್ ಮಾಡಿ ಹಾಕ್ಕೊಂಡ್ರೆ ಫೈನ್, ಆಯಿತಾ? ಇದು ಬಂದು ನೀವು ವ್ಯಾಕ್ಸ್ ಮಾಡೋದಕ್ಕಿಂತ ಮುಂಚೆನೇ ಹಾಕ್ಕೋಬೇಕು ಬ್ಲೀಚ್. ವ್ಯಾಕ್ಸ್ ಮಾಡಿದ್ಮೇಲೆ ಕಂಪಲ್ಸರಿ ಹಾಕ್ಲೂಬಾರ್ದು, ಯಾರೂ ಸಜೆಷನ್ನು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಯಾಕೆ ಅಂತ ಹೇಳಿದ್ರೆ ವ್ಯಾಕ್ಸ್ನ ನಾವು ಮಾಡಿದ ತಕ್ಷಣ ಆ ರೂಟಿಂದ ಹೇರ್ ಬರುತ್ತೆ. ಓಕೆ, ರೂಟಿಂದ ಹೇರ್ ಬಂದಾಗ ಏನಾಗುತ್ತೆ, ಅಲ್ಲೆಲ್ಲ ಓಪನ್ ಪೋರ್ಸ್ ಇರುತ್ತೆ. ಸೊ ಅದ್ರ ಮೇಲೆ ನೀವು ಬ್ಲೀಚ್ ಹಾಕೋದ್ರಿಂದ ಅವರಿಗೆ ಇರಿಟೇಟ್ ಆಗೋದು ಅಥವಾ ಅಲರ್ಜಿ ಥರ ಆಗೋದು, ಅದು ಫುಲ್ಲು ಪೋರ್ಸ್ ಎಲ್ಲ ಹೋಗ್ಬಿಡುತ್ತೆ. ಯಾಕಂದರೆ ಇದು ತುಂಬ ಬರ್ನ್ ಆಗುತ್ತೆ ಬ್ಲೀಚ್, ಇದು ಆಕ್ಟಿವೇಟರ್ ಎಲ್ಲ ಸ್ವಲ್ಪ ಬರ್ನಿಂಗ್ ಜಾಸ್ತಿ ಇರುತ್ತೆ. ಅದು ಇನ್ ಕೇಸ್ ಏನೋ ಆಗಲ್ಲ ಹತ್ರ, ಬಟ್ ಆಗಿದ್ರೆ ನಾವೀಗ ಆಲ್ರೆಡಿ ಕೆಲವೊಂದು ವಿಷಯಗಳನ್ನ ನ್ಯೂಸಲ್ಲಿ ನೋಡಿದ್ದೀವಿ, ಅದು ಬ್ಲೀಚ್ ಹಾಕಿ ಹಂಗಾಯ್ತು ಹಿಂಗಾಯ್ತು ಅಂತ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದಲ್ವಾ? ನಾವು ಪಕ್ಕಾ ಯಾವುದಾದ್ರೂ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತೀವಂದರೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡು ನಾವು ನಂತರ ಆ ಪ್ರೋಸೆಸ್ನ ಮಾಡಬೇಕು. ಸೊ ಅರ್ಥ ಆಯ್ತಾ? ಸೊ ಫಸ್ಟಿಗೆ ಯಾವ ಬ್ರ್ಯಾಂಡ್ ಎಲ್ಲ ಸಿಗುತ್ತೆ ನಿಮಗೆ ಬ್ಲೀಚು? ಸೊ ಇವಾಗ ನಿಮಗೆ ಗೊತ್ತಾಯ್ತಾ, ಫೇಶಿಯಲ್ ಮುಂಚೆ ಮಾಡಬೇಕು ಮತ್ತು ವ್ಯಾಕ್ಸಿಂಗಿಗೆ ಮುಂಚೆ ಮಾಡಬೇಕು, ಎರಡೂ ಆಯ್ತಾ? ಮಂತ್ಲಿ ಒನ್ಸ್ ಮಾತ್ರ ಸಜೆಷನ್ ಮಾಡಬೇಕು. ಇದು ಬಂದು 15 ದಿನಕ್ಕೆ ಒಂದ್ಸಲ, ಮಂತ್ಲಿ ಒಂದ್ಸಲ, ಮಂತ್ಲಿ 2 ಸಲ ಎಲ್ಲ ಮಾಡಿಸೋ ಹಾಗಿಲ್ಲ.
ಮಂತ್ಲಿ ಒಂದ್ಸಲಿ.
ಮಂತ್ಲಿ ಒನ್ಸ್, ಅದು ಏನು ರೆಗ್ಯುಲರ್ ಆಗಿಲ್ಲ. ಯಾವುದಾದ್ರೂ ಫಂಕ್ಷನ್ ಇದೆ, ನಾನು ಒಂದು ಮದುವೆಗೆ ಹೋಗ್ತಿದ್ದೀನಿ, ಒಂದು ಫಂಕ್ಷನ್ ಇದೆ, ಓಕೆ ಫೈನ್, ಅವಾಗ ಮಾಡಿಸ್ಕೊಳ್ಳಿ. ಮತ್ತು ಮದುವೆ ಹುಡುಗಿ ಏನಾದರೂ ಬಂದು ನಾನು ತುಂಬ ಡಾರ್ಕ್ ಇದ್ದೀನಿ, ನನಗೆ ಸ್ವಲ್ಪ ಆದಷ್ಟು ನೀವು ಸ್ವಲ್ಪ ಫೇರ್ ಮಾಡೋ ಥರ ನನಗೆ ಒಂದು ಇದು ಮಾಡಿಕೊಡಿ ಅಂದರೆ ಆ ಹುಡುಗಿಗೆ ಸಮೇತ ನೀವು ಮಾಡ್ಬೋದು. 3 ತಿಂಗಳಿಂದ ಮಾತ್ರ, 6 ತಿಂಗಳಿಂದ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸ್ಕಿನ್ ಏನಾದರೂ ಅವ್ರಿಗೆ ಗೊತ್ತಾಗಿಲ್ಲ, ಅವ್ರದ್ದು ಏನು ಸ್ಕಿನ್ ಅಂತ ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡಿ. ಇಲ್ಲಿ ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡಬೇಕು. ಸ್ವಲ್ಪ ಆಕ್ಟಿವೇಟರ್, ಸ್ವಲ್ಪ ಕ್ರೀಮ್ನ ಹಾಕ್ಕೊಂಡು ಎಲ್ಲ ಅಪ್ಲಿಕೇಶನ್ ಮಾಡಿಬಿಟ್ಟು ನೋಡಬೇಕು ಅವ್ರಿಗೆ ಏನಾದರೂ ಬರ್ನಿಂಗ್ ಆಗೇ ಆಗುತ್ತೆ, ಇರಲಿಲ್ಲ ಅಂತಲ್ಲ, ಏನಾದರೂ ಅಲರ್ಜಿ ಥರ ಆಗಿರುತ್ತಾ, ನಾವು ರಿಮೂವ್ ಮಾಡಿದ್ಮೇಲೆ ತುಂಬ ರೆಡ್ ರೆಡ್ ಡಿಶ್ ಆಗಿರುತ್ತಾ, ಆ ಥರ ಎಲ್ಲ ಆಗಿಬಿಡುತ್ತೆ. ಸೊ ಹಾಗಾಗಿ ಫಸ್ಟ್ ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡಿಸಿ, ಅವ್ರಿಗೇನಾದ್ರು ಸೆನ್ಸಿಟಿವ್ ಇದೆಯಾ ಇಲ್ಲ ಅಂತ ನಿಮ್ಗೆ ಗೊತ್ತಾದ್ರೆ, ನಮಗೆ ಐಡಿಯಾ ಇದೆ. ಇವಾಗ ನಾವು ಬ್ಯೂಟಿಷಿಯನ್ ಆಗಿರೋದ್ರಿಂದ ಒಂದ್ಸಲ ನೋಡಿದ ತಕ್ಷಣ ಅವ್ರದ್ದು ಏನು ಸ್ಕಿನ್ ಅನ್ನೋದನ್ನ ಸ್ವಲ್ಪ ಕಣ್ಣಲ್ಲೇ ನಾವು ಅಬ್ಸರ್ವ್ ಮಾಡ್ತೀವಿ. ಬಟ್ ಕೆಲವೊಂದ್ಸಲ ಡೌಟ್ ಇರುತ್ತಲ್ವ, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಾವು ಇಲ್ಲಿ ಪ್ಯಾಚ್ ಟೆಸ್ಟ್ ಮಾಡಿ ಕಂಪಲ್ಸರಿ ಅವ್ರಿಗೆ ಹೇಳಬೇಕು, ಅರ್ಥ ಆಯ್ತಾ? ಸೊ ಯಾವುದೇ ಥರ ನೀವು ಗೊತ್ತಿಲ್ಲದಿರೋ ಥರ ಆ್ಯಕ್ಟಿವೇಟರ್ ತುಂಬ ಜಾಸ್ತಿ ಹಾಕೋದು, ಕಣ್ಣ ಹತ್ರ ತುಂಬ ಒಳಗೋಗಿ ಹಾಕೋದು, ಮೂಗತ್ರ ತುಂಬ ಇಲ್ಲಿ ಹಾಕೋದು, ಆ ಥರ ಎಲ್ಲ ಮಾಡಬಾರ್ದು. ಮತ್ತು ಈ ಕಡೆ ಸೈಡ್ ಲಾಕ್ ಇರುತ್ತಲ್ಲ, ಈ ಸೈಡ್ ಲಾಕ್ ಎಲ್ಲ ಏನಾಗುತ್ತೆ ಅಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಆಯಿತಾ? ನೀವು ಕಂಪಲ್ಸರಿ ಬ್ಲೀಚ್ ಹಾಕ್ತೀರಾ ಫೇಸ್ಗೆ ಅಂದರೆ ಅವ್ರಿಗೆ ಕಂಪಲ್ಸರಿ ಹೇಳಬೇಕಿದು, ಹೇರ್ನ ರಿಮೂವ್ ಮಾಡ್ತೀರಾ ಮೇಡಮ್, ನಾ ಹಾಕ್ತೀನಿ ಅಂತ ಹೇಳಬೇಕು. ಇಲ್ಲ ನಾನು ಹೇರ್ ರಿಮೂವ್ ಮಾಡಲ್ಲ, ಹಾಗೆ ಮಾಡಿಕೊಡಿ ಅಂದರೆ ವಿತಿನ್ 10 ಮಿನಿಟ್ಸ್ ಒಳಗಡೆ ರಿಮೂವ್ ಮಾಡಬೇಕು ಹಾಗಂತ ಹೇಳ್ತಾರೆ. 10 ಮಿನಿಟ್ಸ್ ಒಳಗಡೆ ರಿಮೂವ್ ಮಾಡಿದ್ರೆ ಏನಾಗುತ್ತೆ, ಅದು ಕಲರ್ ಚೇಂಜ್ ಆಗಲ್ಲ ಅಂತ. ಬಟ್ ನಾನು 10 ಮಿನಿಟ್ಸ್ ಅಲ್ಲ, 8 ಮಿನಿಟ್ಸ್ಗೆ ರಿಮೂವ್ ಮಾಡಿ ನೋಡಿದೆ, ಬಟ್ ಅದು ಚೇಂಜ್ ಆಗೇ ಆಗುತ್ತೆ, ಕಲರ್, ಹೇರ್ ಕಲರ್ ಚೇಂಜ್ ಆಗುತ್ತೆ. ಬಟ್ ತುಂಬ ಒಳ್ಳೆ ರಿಸಲ್ಟ್, ತುಂಬ ಫೇರ್, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಅರ್ಥ ಆಯ್ತಾ? ಸೊ ಈ ಥರ. ಸೊ ಫಸ್ಟಿಗೆ ಏನು ಮಾಡೋದು, ಕ್ಲೆನ್ಸ್ ಮುಂಚೆ, ಹೌದು, ವ್ಯಾಕ್ಸಿಂಗಿಂದ ಮುಂಚೆ.
ಫೇಶಿಯಲ್ಗಿಂತ ಮುಂಚೆ, ವ್ಯಾಕ್ಸಿನ್ಗಿಂತ ಮುಂಚೆ.
ಸೊ ಮತ್ತೆ ಇನ್ನೂ ಒಂದು ಡೌಟ್ ಕೆಲವ್ರಿಗೆ ಬರುತ್ತೆ, de tan bleach at a time ಮಾಡ್ಬೋದಾ ಅಂತ. ಸೊ ಬ್ಲೀಚ್ ಮತ್ತು ಡಿ ಟ್ಯಾನ್ ಒಂದೇ ಟೈಮ್ ಮಾಡೋ ಹಾಗಿಲ್ಲ, ಯಾವುದಾದ್ರೂ ಒಂದನ್ನು ಮಾತ್ರ ಮಾಡಬೇಕು, ಬ್ಲೀಚ್ ಆರ್ ಡಿ ಟ್ಯಾನ್. ಈಗ ಆಲ್ರೆಡಿ ಡಿ ಟ್ಯಾನ್ ಬಗ್ಗೆ ಡೀಟೇಲ್ಸಾಗಿ ಗೊತ್ತಾಗಿದೆ ನಿಮಗೆ. ಸೊ ಬ್ಲೀಚ್ ಬಂದು ಇವಾಗ ನಾಲೆಜ್ ಬೇಕಾಗಿದೆ, ಬ್ಲೀಚೇ ಬೇರೆ, ಬಟ್ ಎರಡು ಸೇಮ್ ಪ್ರಾಸೆಸ್, ಅದೇ ಸ್ವಲ್ಪ ಪ್ರಾಡಕ್ಟ್ ಡಿಫಿಕಲ್ಟ್ ಮತ್ತು ಎರಡು ಲಕ್ಷಣಗಳೇ ಬೇರೆ.
ಡೀಟಾನೇ ಬೇರೆ, ಬೇರೆ.
ಅರ್ಥ ಆಗ್ತಿದೆಯಾ? ಸೊ ನಿಮಗೆ ಬ್ಲೀಚ್ ಬಂದು ಫೇಸ್ಗಿನ್ನ hand, neck, under arms, leg, feet ಎಲ್ಲ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅರ್ಥ ಆಗ್ತಿದೆಯಾ? 3 ತಿಂಗ್ಳಿಗೆ ಒಂದ್ಸಲ ಬೇಕಾ, 3 ತಿಂಗಳಿಂದ ಹಿಂದೆ ಒಂದ್ಸಲ ಬೇಕಾದ್ರೆ 3 ತಿಂಗ್ಳಿಗೆ ಒಂದ್ಸಲ ಮಾಡೋದು ಈ ಥರ ಏನೋ ಮಾಡ್ಕೊಳ್ಳಿ. ಬಟ್ ರೆಗ್ಯುಲರಾಗಿ ಎವ್ರಿ ಮಂತ್ ಮಾಡೋಕ್ಕೆ ಹೋಗಬೇಡಿ. ಸೊ ಇವಾಗ ನಾರ್ಮಲ್ ಪೀಪಲ್ ಎಲ್ಲ ಬಂದಾಗ ನಾವೇನು ಮಾಡ್ತೀವಿ, ಫ್ರೂಟ್ ಬ್ಲೀಚ್ ಎಲ್ಲ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಮ್ಯಾಂಗೋ ಫ್ರೂಟ್ ಫ್ಲೇವರ್ ಇದೆ, ಮ್ಯಾಂಗೋ ಫ್ಲೇವರು, ಇದು ಮಿಕ್ಸ್ ಫ್ರೂಟ್ ಫ್ಲೇವರ್ ಬರುತ್ತೆ, ಆಮೇಲೆ ಆಕ್ಸಿ ಗ್ಲೋ ಬರುತ್ತೆ, ಆಕ್ಸಿ ಬ್ಲೀಚ್ ಬರುತ್ತೆ. ಕೆಲವೊಂದು ಪ್ರಾಡಕ್ಟ್ ನಾನು ನೋಡ್ದಂಗೆ ಆಕ್ಸಿ ಗ್ಲೋ ಬರುತ್ತೆ, ಇದು ಆಕ್ಸಿಜನ್ ಆಕ್ಸಿ ಗ್ಲೋ ಬ್ಲೀಚ್ ಎಲ್ಲ ಬರುತ್ತೆ. ಕೆಲವೊಂದು ಬ್ಲೀಚ್ ಬಂದು ನೀವು ಹಾಕಿದ ತಕ್ಷಣ ಬ್ಲ್ಯಾಕ್ ಆಗಿಬಿಡುತ್ತೆ. ಅರ್ಥ ಆಗ್ತಿದ್ಯಾ? ಹಾಕಿದ ತಕ್ಷಣ ಇಮಿಡಿಯೇಟ್ ಸ್ವಲ್ಪ ಬ್ಲ್ಯಾಕೇ ಆಗಿಬಿಡುತ್ತೆ ಸ್ಕಿನ್ ಒಂದು 5-10 ಮಿನಿಟ್ಸ್. ಅದಾದಮೇಲೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ 15 days to 20 days ತನಕ ನಿಮಗೆ ಈ ಫೇರ್ನೆಸ್ ಇರುತ್ತೆ. ಅರ್ಥ ಆಗ್ತಿದ್ಯಾ? ಫ್ಲೇವರ್ಸ್ ಬರುತ್ತೆ. ನಾರ್ಮಲ್ ಪೀಪಲ್ ಬಂದರು ಅಂದರೆ ನಾವು ಎವ್ರಿ ಮಂತ್ ಯಾರೋ ಒಬ್ರು ಮಾಡಿಸ್ಕೊಂತಾರೆ, ಏನೋ ಒಂದು ಫಂಕ್ಷನ್ ಇದೆ ಅಂತ ಬಂದು ಮಾಡಿಸ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆಲ್ಲ fruits, oxy glow, oxy bleach ಎಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಮದುವೆ ಹುಡುಗಿ ಏನಾದರೂ ಬಂದರೆ ಸ್ಕಿನ್ ಟೈಪ್ಸ್ನ ನೋಡಿಕೊಂಡು ಗೋಲ್ಡ್ ಬ್ಲೀಚ್ ಬರುತ್ತೆ, ಡೈಮಂಡ್ ಬ್ಲೀಚ್ ಬರುತ್ತೆ, ಪರ್ಲ್ ಬ್ಲೀಚ್ ಬರುತ್ತೆ. ಈ ರೀತಿ ಬ್ಲೀಚ್ಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು, ಆಯಿತಾ? ಸೊ ಹುಡುಗಿ ಎಲ್ಲ ಬಂದರೆ ನಿಮಗೆ ಈ ರೀತಿ ಗೋಲ್ಡ್ ಬ್ಲೀಚ್ ಕೊಡ್ತಾರೆ. ಸೊ ಇದರಲ್ಲಿ ಬ್ರ್ಯಾಂಡ್ಸ್ ಬಂದು B1 ಬರ್ಕೊಳ್ಳಿ, B1 ಮತ್ತು ವಿಲೋ ಕೇರ್ ಫ್ರೂಟ್ ಬ್ಲೀಚ್ ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದು, fruit bleach, Willow Care.
B1.
ಓಕೆ, ಆಕ್ಸಿ ಬ್ಲೀಚ್ ಬರ್ಕೊಂಡ್ರಾ? Oxy Life,
Oxy
Oxy Life, VLCC ಇವೆಲ್ಲ ಬಂದು ನಿಮಗೆ ಡೈಮಂಡು, ಪರ್ಲಲ್ಲೆಲ್ಲ ಸಿಗುತ್ತೆ. ನಾನು ಕೆಲವೊಂದು ಬ್ರ್ಯಾಂಡ್ಸ್, ಎಲ್ಲ ಬ್ರ್ಯಾಂಡು ತೊಗೊಳಕ್ಕಾಗುತ್ತಾ ನಾವು? ಕೆಲವೊಂದಷ್ಟು.
Oxy light Willow CC.
VLCC, okay, Willow Care, VLCC, B1, ಈ ಥರ ಕೆಲವೊಂದು ಬ್ರ್ಯಾಂಡ್ಸ್ಗಳನ್ನ ಮಾತ್ರ ನಾವು ತೊಗೊಳಕ್ಕಾಗೋದು.
VL.
ಎಲ್ಲ ಬಂದು ತೊಗೊಳಕ್ಕಾಗುತ್ತಾ? ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಸೊ ನಾರ್ಮಲಾಗಿ ಫ್ರೂಟ್ಸ್ ಬ್ಲೀಚ್ ಯೂಸ್ ಮಾಡ್ಕೊಳ್ಳಿ. ಯಾರು ಮದುವೆ ಹುಡುಗಿ ಆ ಥರ ಬಂದ್ರೂ ಗೋಲ್ಡ್, ಡೈಮಂಡು, ಪರ್ಲು ಈ ಥರ ಬ್ರ್ಯಾಂಡ್ಸ್ಗಳಲ್ಲಿ ತೊಗೊಳ್ಬೋದು, ತುಂಬ ಚೆನ್ನಾಗಿದೆ. ಓಕೆ, ಲೋಟಸಲ್ಲೂ ಬರುತ್ತೆ, ತುಂಬ ಬ್ರ್ಯಾಂಡ್ಸಲ್ಲಿ ಬರುತ್ತೆ. ಸೊ ಓಕೆ, ಫಸ್ಟಿಗೆ ಕ್ಲೆನ್ಸಿಂಗ್ ಮಿಲ್ಕ್ ಎಲ್ಲ ಮಾಡಿಬಿಡ್ಬೇಕು. ನಂತರ ನೀವು ಪ್ರಾಡಕ್ಟ್ಸ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಟೈಮ್ಗೂ ನೀವು ಮುಂಚೆನೇ ಪ್ರಾಡಕ್ಟ್ಗಳನ್ನ ಮಿಕ್ಸ್ ಮಾಡಿ ಇಟ್ಬಿಟ್ಟು ಅವ್ರಿಗೆ ಕ್ಲೆನ್ಸಿಂಗ್ ಮಿಲ್ಕ್ ಮಾಡಿ ಒರೆಸೋದು ಆ ರೀತಿ ಎಲ್ಲ ಮಾಡಬಾರ್ದು. ಇಮಿಡಿಯೇಟ್ ನೀವು ಕ್ಲೆನ್ಸಿಂಗ್ ಮಿಲ್ಕ್ ಎಲ್ಲ ಮಾಡಿ ನೀಟಾಗಿ ಅದನ್ನು ಒರೆಸಿ ನಂತರ ನೀವು ಈ ಪ್ರಾಡಕ್ಟ್ಸ್ನ ಮಿಕ್ಸ್ ಮಾಡಿಡಬೇಕು, ಆಯಿತಾ? ಫೇಸ್ಗೆಲ್ಲ ನೀವು ಸಜೆಷನ್ ಮಾಡುವಾಗ ಆ್ಯಕ್ಟಿವೇಟರ್ ಬಂದು 40% ಇರಬೇಕು, ಕ್ರೀಮ್ ಬಂದು 60% ಇರಬೇಕು. ಫಾರ್ ಎಕ್ಸಾಂಪಲ್, ಕ್ರೀಮ್ ಅಂದರೆ ಹೇಗಿರುತ್ತೆ? ಇದು ಬಂದು ಕ್ರೀಮ್. ಓಕೆ, ಸೊ ಇದು ಬಂದು ಕ್ರೀಮ್. ಓಕೆ, ನಾನು ಸ್ವಲ್ಪ ಕೈ ಮೇಲೆ ಮಾತ್ರ ಮಾಡಿ ತೋರಿಸ್ತೀನಿ, ನೀವು ನಾಳೆ ಬೇಕಿದ್ರೆ ಕಂಪ್ಲೀಟಾಗಿ ಮಾಡ್ಕೊಳ್ಳಿ. ಓಕೆ, ಸೊ ಇದು ಬಂದು ಕ್ರೀಮ್. ನಾನು ಇವಾಗ ಒಂದು ಸ್ವಲ್ಪ ಮಾಡಿ ತೋರಿಸ್ತೀನಿ, ನೀವು ಮಾಡುವಾಗ ನೀಟಾಗಿ ಎರಡು ಕೈ ನೀಟಾಗಿ ಕ್ಲೆನ್ಸ್ ಎಲ್ಲ ಮಾಡಿ ಮಾಡ್ಕೊಳ್ಳಿ. ಟೀಕೆ? ಸೊ ಇದು ಬಂದು ಕ್ರೀಮ್ ಈ ರೀತಿ ತೊಗೊಂಡ್ರೆ, ನೆಕ್ಸ್ಟು ಆ್ಯಕ್ಟಿವೇಟರ್ ಎಲ್ಲ ಬಂದು ನಿಮಗೆ ಈ ರೀತಿ ಸಪ್ರೇಟಾಗಿ ಕೊಡ್ತಾರೆ. ಆ್ಯಕ್ಟಿವೇಟರ್, ಓಕೆ, ಸ್ವಲ್ಪ ಸ್ಮೆಲ್ ಜಾಸ್ತಿ ಇರುತ್ತೆ, ಈ ರೀತಿ ಇರುತ್ತೆ ಕ್ವಾಂಟಿಟಿ. ಇದನ್ನು ಆ್ಯಕ್ಟಿವೇಟರ್ ಅಂತ ಹೇಳ್ತಾರೆ, ಹೀಗೆ ಬರುತ್ತೆ. ಓಕೆ, ಸೊ ಇದು ಇವಾಗ ಇದು ಎಷ್ಟು ತೊಗೊಂಡ್ವಿ, ಇದು ಇಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಒಂದು ಫೇಸ್ಗೆ. ಓಕೆ, ಇದು ಏನಾಗುತ್ತೆ ಗೊತ್ತಾ, ನೀವು ಆ್ಯಕ್ಟಿವೇಟರು ಮತ್ತು ಬ್ಲೀಚ್ನ ಮಿಕ್ಸ್ ಮಾಡಿದಾಗ ತುಂಬಾ ಫಾರ್ಮ್ ಜಾಸ್ತಿ ಆಗಿಬಿಡುತ್ತೆ ಇದರಲ್ಲಿ. ಇವಾಗ ಕ್ವಾಂಟಿಟಿ ಇಷ್ಟೇ ಇದೆ ಅಲ್ವಾ, ಅದೇ ನಾನು ಬ್ಲೀಚ್ ಮಿಕ್ಸ್ ಮಾಡಿ ಹಾಕಿದೆ ಅಂದರೆ ಜಾಸ್ತಿ ಆಗಿಬಿಡುತ್ತೆ ಫಾರ್ಮ್. ಓಕೆ, ಸೊ ಇದಾದಮೇಲೆ ಫೇಸಿಗೆ ಒಂದೇ ಒಂದು ನಿಮಿಷ, ಕ್ರೀಮ್ ನೋಡೋಕ್ಕೆ ಇಷ್ಟ ಇದೆಯಲ್ಲಪ್ಪ, ಅವ್ರ ಕೈಗೆ ಕಾಲ್ಗೆಲ್ಲ ಹಾಕೋಕ್ಕಾಗುತ್ತಾ ಅಂತ ಫೀಲ್ ಆಗುತ್ತೆ ನಿಮಗೆ. ಅದೇ ಆ್ಯಕ್ಟಿವೇಟರ್ನ ಹಾಕಿ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಜಾಸ್ತಿ ಫಾರ್ಮ್ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಅರ್ಥ ಆಗ್ತಿದೆಯಾ? ಸೊ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಏನು ಮಾಡ್ತೀರಾ ನೀವು, ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಮತ್ತೆ ಪ್ಯಾಚಿ ಹಾಕಕ್ಕೆ ಹೋಗ್ತೀರಾ, ಮತ್ತೆ ಈ ಸೈಡ್ಸಲ್ಲೋ ಕಣ್ಣು ರೆಪ್ಪಗೋ ಎಲ್ಲೋ ತಗ್ಲುತ್ತೆ. ಸೊ ಅದು ಹಾಕಿದ ತಕ್ಷಣ ನೀವು ಒರೆಸ್ಬಿಟ್ರೆ ಓಕೆ ಫೈನ್, ಯಾವುದೇ ಥರ ಏನೂ ಆಗಲ್ಲ. ಬಟ್ ತುಂಬ ಕೇರ್ಫುಲ್ಲಾಗಿ ಹಾಕ್ಬೇಕು ಫೇಸ್ಗೆಲ್ಲ ಅಪ್ಲೈ ಮಾಡುವಾಗ. ನೀಟಾಗಿ ಹೇರ್ ಬ್ಯಾಂಡೆಲ್ಲ ಹಾಕಿ ಈ ರೀತಿ ಕಿವಿ ಹತ್ರ ಎಲ್ಲ ತೆಗ್ದು ನೀಟಾಗಿ ಐಬ್ರೋಸ್ ಎಲ್ಲ ಏನೂ ತಾಗಬಾರ್ದು. ಓಕೆ, ಆ್ಯಂಡ್ ನೆಕ್ಸ್ಟು ನಾನು ಹೇಳ್ದಂಗೆ ಕ್ಲೆನ್ಸಿಂಗ್ ಮಿಲ್ಕ್ ಎಲ್ಲ ಮಾಡಿ ಆದಮೇಲೆ ನೀಟಾಗಿ ಅದನ್ನು ಒರೆಸ್ಬೇಕು, ಸ್ವಲ್ಪನೂ ವೆಟ್ ಇರಬಾರ್ದು. ಸೊ ಇದು ನಮ್ಮ ಫೇಸ್ ಸ್ಕಿನ್ನಲ್ಲಿ ಎಷ್ಟು ನಿಮಿಷ ವರ್ಕ್ ಮಾಡುತ್ತೆ ಅಂದರೆ ಒಂದು 8 to 10 minutes ಅಷ್ಟೇ ಇದು ವರ್ಕ್ ಮಾಡೋದು. 8 to 10 minutes ಅಷ್ಟೇ ಇದು ನಮಗೆ ಫೇಸಲ್ಲೆಲ್ಲ ವರ್ಕ್ ಮಾಡೋದು, ಓಕೆನಾ? ಸೊ ನೆಕ್ಸ್ಟು ಇದು ಆ್ಯಕ್ಟಿವೇಟರ್ ಇರುತ್ತಲ್ವಾ, ಆ್ಯಕ್ಟಿವೇಟರ್ ಹಾಕಿದಾಗ ಫೇಸಲ್ಲೆಲ್ಲ ಹಾಕಿದಾಗ ಕ್ರೀಮ್ ಜಾಸ್ತಿ ಇರಲಿ, ಆ್ಯಕ್ಟಿವೇಟರ್ ಸ್ವಲ್ಪ ಕಮ್ಮಿ ಇರಲಿ, ನೋ ಪ್ರಾಬ್ಲಮ್. ಇನ್ನು ಬಾಡಿಗೆಲ್ಲ ಹಾಕ್ತೀರಾ ಅಂದಾಗ ಬೇಕಾದರೆ ಸ್ವಲ್ಪ ಆಕ್ಟಿವೇಟರ್, ಫಾರ್ ಎಕ್ಸಾಂಪಲ್ ನೀವು 50-50 ಹಾಕ್ಬೋದು. ಇದಿಷ್ಟು ಹಾಕಿದ್ದೀನಿ, ಈ ಬ್ಲೀಚ್ ಪೌಡ್ರನ್ನು ಅಷ್ಟೇ ಹಾಕ್ಬೇಕಂದ್ರೆ ಇಲ್ಲ. ಇವಾಗ ಇಷ್ಟಕ್ಕೆ ಒಂದಿಷ್ಟು ಬ್ಲೀಚ್ ಪೌಡ್ರು ಸಾಕಾಗುತ್ತೆ. ಓಕೆ, ಸೊ ಇವಾಗ ಇದು ನೋಡೋದಾದ್ರೆ ಹೆಂಗೆ ಅನ್ಸುತ್ತೆ ನಿಮಗೆ? ಕ್ವಾಂಟಿಟಿ ಇದು ತುಂಬ ಜಾಸ್ತಿ ಅನಿಸುತ್ತೆ, ತುಂಬ ಕಮ್ಮಿ ಅನಿಸುತ್ತಲ್ಲ, ಬಟ್ ಇಷ್ಟೇ ಸಾಕು, ಈ ಥರ ಕ್ವಾಂಟಿಟಿನೇ ಸಾಕು. ತುಂಬ ಕಡೆ ನೀವು ಅಬ್ಸರ್ವ್ ಮಾಡ್ಬೋದು, ಈ ಆ್ಯಕ್ಟಿವೇಟರ್ನ ತುಂಬ ಹಾಕ್ಬಿಟ್ಟಿರ್ತಾರೆ, ಕ್ರೀಮ್ನ ಕಮ್ಮಿ ಹಾಕಿರ್ತಾರೆ. ಆ ಥರ ಟೈಮಲ್ಲಿ ಕೆಲವ್ರ ಸ್ಕಿನ್ಗೆ ಸೆಟ್ ಆಗುತ್ತೆ, ಕೆಲವ್ರ ಸ್ಕಿನ್ಗೆ ಸೆಟ್ ಆಗಲ್ಲ, ಆವಾಗ ರಿಯಾಕ್ಷನ್ ಆಗೋಕ್ಕೆ ಶುರು ಆಗುತ್ತೆ. ಅರ್ಥ ಆಗ್ತಿದೆಯಾ? ಬಟ್ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ, ನೀವು ಅದ್ರ ಬಗ್ಗೆ ತಿಳ್ಕೊಂಡು ನೀಟಾಗಿ ಮಾಡಿದ್ರೆ ಭಯ ಇಲ್ದಿರ ಮಾಡ್ಬೋದು. ಬಟ್ ನಿಮಗೆ ಪಕ್ಕಾ ನಾಲೆಜ್ ಇರಬೇಕು ಅದ್ರ ಬಗ್ಗೆ, ಏನು ಮಾಡ್ತಿದ್ದೀರಾ, ಎಲ್ಲಿ ಹಾಕ್ತಿದ್ದೀರಾ. ಸಮ್ ಪೀಪಲ್ಗೆ ಇದು ಬ್ಲೀಚ್ ಅಂತ ಗೊತ್ತಿರುತ್ತೆ, ಬಟ್ ಇದನ್ನು ಹಾಕಿದ್ರೆ ಏನು ರಿಫ್ಲೆಕ್ಸ್ ಆಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಯಾಕೆಂದರೆ ಹೇರ್ ಕಲರ್ ಚೇಂಜ್ ಆಗುತ್ತಾ ಅಥವಾ ತುಂಬ ಉರಿ ಬರುತ್ತಾ ಏನೋ ಗೊತ್ತಿರಲ್ಲ ಅವರಿಗೆ. ಅರ್ಥ ಆಗ್ತಿದೆಯಾ? ಅದಕ್ಕೆ ಫಸ್ಟ್ ಅದನ್ನ ನೀವು ನೋಡಬೇಕು, ನಿಮಗೆ ಗೊತ್ತಾಗುತ್ತೆ, ಅದು ನೀವು ಫೀಲ್ ನೀವು ಮಾಡಬೇಕು. ಪ್ರತಿಯೊಂದು ಪ್ರಾಡಕ್ಟನ್ನು ನೀವು ಫೀಲ್ ಮಾಡಿದ್ರೇ ಬೇರೆಯವ್ರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದು ಅಲ್ವಾ? ಅದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕಲ್ವಾ? ಈಗ ಸಡನ್ನಾಗಿ ಯಾರೋ ಬಂದುಬಿಟ್ಟು ಇದು ಬ್ಲೀಚ್ ಬೇಕು ನನಗೆ ಮಾಡಿ, ಅದು ಏನಾಗುತ್ತೆ, ಹಾಕಿದಾಗ ಉರಿ ಬರುತ್ತಾ, ಅದೆಲ್ಲ ಕೇಳ್ತಾರಲ್ವ? ಆದರೆ ಅದ್ರ ಬಗ್ಗೆ ನಿಮಗೆ ನಾಲೆಜ್ ಇರಬೇಕಲ್ವಾ? ಅದಕ್ಕೆ ಪರ್ಟಿಕ್ಯುಲರಾಗಿ ಅದನ್ನು ಫಸ್ಟ್ ನಿಮಗೆ ಮಾಡಿಸಿ ನಂತರ ನಾವು ಪ್ರತಿಯೊಂದು ಹೇಳ್ತೀವಿ. ಅರ್ಥ ಆಗ್ತಿದೆಯಾ? ಇವಾಗ ಆಕ್ಟಿವೇಟರ್ ಮತ್ತು ಬ್ಲೀಚ್ ಎರಡೂ ಹಾಕಿದ್ದೀನಿ. ಸೊ ನೀವು ಮಿಕ್ಸ್ ಮಾಡುವಾಗ ಈ ಸ್ಟಿಕ್ ಆಗ್ಬೋದು, ಈ ಬೌಲ್ ಆಗ್ಬೋದು, ಮತ್ತು ಅಪ್ಲಿಕೇಶನ್ ಮಾಡೋ ಈ ಬ್ರಷ್ ಆಗ್ಬೋದು, ವೆಟ್ ಇರಬಾರ್ದು, ಯಾವುದು ಕೂಡ ವೆಟ್ ಇರಬಾರ್ದು. ನಾ ಹೇಳ್ದಂಗೆ ಇದು ನೀವು ಮಿಕ್ಸ್ ಮಾಡಿ ಇಟ್ಟು ಕ್ಲೆನ್ಸಿಂಗ್ ಮಿಲ್ಕ್ ಮಾಡಿ ನಂತರ ಈ ಕ್ರೀಮ್ನ ಅಪ್ಲೈ ಮಾಡೋಕ್ಕೋದಾಗ ಏನಾಗಿರುತ್ತೆ, ಇದು ಸೈಲೆಂಟ್ ಆಗಿಬಿಟ್ಟಿರುತ್ತೆ. ಮೀನ್ಸ್ ಇದ್ರ ಟೈಮಿಂಗ್ಸ್ ಆಗೋಗ್ಬಿಟ್ಟಿರುತ್ತೆ. ನೀವು ಕ್ಲೆನ್ಸಿಂಗ್ ಮಾಡಿ ಅದನ್ನ ಕ್ಲೀನ್ ಮಾಡಿ ಟಿಶ್ಯೂನಲ್ಲಿ ಒರೆಸಿ ಮಾಡೋಷ್ಟ್ರಲ್ಲಿ ಇದು ವರ್ಕ್ ಮಾಡೋ ಟೈಮಿಂಗ್ಸ್ ಎಷ್ಟು? 6 to 8 minutes or 8 to 10 minutes ಅಷ್ಟರಲ್ಲಿ ಇದ್ರ ಕೆಲಸ ಮುಗಿದು ಬಿಟ್ಟಿರುತ್ತೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ಫೇಸ್ ಎಲ್ಲ ರೆಡಿ ಮಾಡಿಕೊಂಡು ಫೇಸ್ ಎಲ್ಲ ಡ್ರೈ ಮಾಡಿ ನಂತರ ನೀವು ಅಪ್ಲಿಕೇಶನ್ ಮಾಡಬೇಕು. ನಾನು ಇವಾಗ ಫಾರ್ ಎಕ್ಸಾಂಪಲ್ ಸಿಂಪಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಓಕೆ, ಸೊ ಇದನ್ನು ಯಾವಾಗಲೂ ಅಷ್ಟೇ ತುಂಬ ಸ್ಮೆಲ್ ನೀವು ಹಿಂಗೆ ಮಾಡಿದ್ರೆ ನಿಮ್ಗೆ ಅದು ಫೀಲ್ ಆಗುತ್ತೆ, ಅದು ಸ್ಮೆಲ್ ಎಷ್ಟಿರುತ್ತೆ ಅಂತ. ಓಕೆ, ಸೊ ಇದನ್ನು ಯಾವಾಗಲೂ ಇದು ಒಂದು ಕೊಟ್ಟಿರ್ತಾರಲ್ಲ, ಇದನ್ನು ಕ್ಲೋಸ್ ಮಾಡಿನೇ ಇಡಬೇಕು. ನಮ್ಗೆ ಈಸಿ ಆಗುತ್ತಪ್ಪ, ಇದನ್ನು ತೆಗೆದು ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಂತ ಬರೀ ನೀವು ಹಂಗೆ ಇಟ್ಟರೆ ಇದು ಫುಲ್ ಲಿಕ್ವಿಡ್ ಆಗಿಬಿಡುತ್ತೆ, ಗಾಳಿ ಬಿದ್ದು ಬಿದ್ದು ಕರ್ಗೋಗ್ಬಿಡುತ್ತೆ, ನೀರು ಥರ ಆಗ್ಬಿಡುತ್ತೆ ಇದು. ಅದಕ್ಕೆ ಯಾವಾಗಲೂ ಈ ರೀತಿ ಕ್ಲೋಸ್ ಮಾಡಿನೇ ಇಡಬೇಕು. ಓಕೆ, ಸೊ ನಾನು ಇವಾಗ ಇದನ್ನು ಎರಡು ಮಿಕ್ಸ್ ಮಾಡಿಲ್ಲ. ಸೊ ನೀವು ಹಾಗೆ ನೋಡ್ಕೊಳ್ಳಿ, ನಾನು ಇದು ಮಿಕ್ಸ್ ಮಾಡ್ತಿದ್ದಂಗೆ ಎಷ್ಟು ಇದು ಬರುತ್ತೆ ಅಂತ.
ಫಾರ್ಮ್ ಸ್ಟಾರ್ಟ್ ಆಗುತ್ತೆ ಅಂತ. ಯಾವುದೇ ಥರ ಕ್ರೀಮ್ದು ಇದಿರುತ್ತಲ್ಲ ಆ್ಯಕ್ಟಿವೇಟರು, ಯಾವುದೇ ಥರ ಅಲ್ಲಿ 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 ಬಬಲ್ಸ್ ಉಳ್ಕೋಬಾರ್ದು. ನೋಡಿ ಎಷ್ಟಿತ್ತು ಪ್ರಾಡಕ್ಟ್ ಅಲ್ವಾ, ಫಾರ್ಮ್ ಥರ ಆಗೋಗ್ಬಿಡತ್ತೆ ಇದು. ನೀವು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬರೋ, ಇಲ್ಲಿ ಕೈಯಲ್ಲಿ ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿ ಕೈ ತೋರಿಸು, ಜಸ್ಟ್ ನಿಂದೊಂದು ಕೈ ಈ ಕಡೆ ಡಿಫ್ರೆನ್ಸ್ ತೋರಿಸ್ತೀನಿ ಎರಡು ಕಡೆ ಹೆಂಗಾಗತ್ತೆ ಅಂತ. ಸೊ ಇದರಲ್ಲಿ ಕಾಣಿಸ್ತಿಲ್ಲ ಅನ್ಕೋತೀನಿ, ಸೇಮೇ ಅನ್ನಿಸ್ತಿದೆ, ಗೊತ್ತಾಗ್ತಿಲ್ಲ. ಸೊ ನಿಮಗೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತಲ್ವ ಡಿಫ್ರೆನ್ಸ್ ಹೆಂಗಿದೆ ಅಂತ. ಸೊ ಈ ರೀತಿ ಅಪ್ಲಿಕೇಶನ್, ಇದನ್ನು ರಿಪೀಟೆಡ್ ನೀವು ಅಪ್ಲಿಕೇಶನ್ ಮಾಡೋಕ್ಕೋದ್ರೆ ರಿಪೀಟ್ ರಿಪೀಟ್ ಬರಲ್ಲ.
ಹೇಳಮ್ಮ. ಹಾಂ,
ಓಕೆ,
ಕೇಳಿಸುತ್ತೇನಮ್ಮ?
ಒಂದ್ರ ಮೇಲೆ ಒಂದು ಮತ್ತೆ ಪ್ರಾಡಕ್ಟ್ ಮಿಕ್ಕೋಗಿದೆ, ಒಂದ್ರ ಮೇಲೆ ಒಂದು ಅಪ್ಲಿಕೇಶನ್ ಮಾಡ್ತೀವಂದರೆ ಮಿಕ್ಕಲ್ಲ.
ಮಾಡ್ತೀನಿ, ಒಂದು 5 ಗಂಟೆ ಹಂಗೆ ಮಾಡಲಾ?
ನೀನು ಬೇಕಾದ್ರೆ ಇದು ನೋಡ್ಕೊಳ್ಳಿ.
ಸರಿ ಆಯ್ತು.
ಹಾಂ,
ಯಾಕೆ ಮತ್ತೆ ಹುಷಾರಿಲ್ವಾ? ಏನಾಯಿತು?
ನಾನು ಜಸ್ಟ್ ಅಪ್ಲಿಕೇಶನ್ ಮಾತ್ರ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದರಲ್ಲಿ ಡಿಫ್ರೆನ್ಸ್ ಗೊತ್ತಾಗಬೇಕಲ್ವಾ ನಿಮಗೆ, ಹಾಗಾಗಿ.
ಏನಾಯಿತು?
ಸೊ ಇದನ್ನು ಒಂದು 15 ಮಿನಿಟ್ಸ್ ಹಾಗೆ ಬಿಡೋಣ, ಆಮೇಲೆ ನಾನು ತೋರಿಸ್ತೀನಿ ಇದು ಹೇಗಾಗಿದೆ, ಏನು ಡಿಫ್ರೆನ್ಸ್ ಆಗಿದೆ, ಅವ್ರ ಫೀಲ್ ಹೆಂಗಿದೆ ಅಂತ ನೋಡೋಣ. ಓಕೆ, ಒಂದು ಇವಾಗ 15 ಮಿನಿಟ್ಸ್ ಆಯಿತು. ಟಿಶ್ಯೂ ಕೊಡಪ್ಪ ಒಂದು, ಇಲ್ಲಿದೆ. ಸೊ ಈ ಥರ ತೊಗೊಂಡ್ಬಿಟ್ಟು ಇಟ್ಟು ಸ್ಟಿಕ್ ಇರುತ್ತಲ್ಲ, ಈ ಸ್ಟಿಕ್ಕಲ್ಲಿ ಈ ರೀತಿ ಉರಿತಿತ್ಯಾ, ತುಂಬ ಉರಿತಾ ಇತ್ತಾ, ಈ ರೀತಿ ತೊಗೊಳ್ಬೇಕು.
ಹ್ಞೂ, ಸ್ವಲ್ಪ.
ಯಾಕೆ ಅಂದರೆ ಇದ್ರಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ, ತುಂಬ ಟೈಮ್ ತೊಗೊಳುತ್ತೆ. ನೀರಲ್ಲಿ ಹಾಕಿ ಕ್ಲೀನ್ ಮಾಡ್ತೀವಲ್ಲ, ಅದಕ್ಕೆ ಸ್ಟಾರ್ಟಿಂಗು ಈ ರೀತಿ ತೊಗೊಂಡ್ಬಿಡ್ಬೇಕು. ಆಮೇಲೆ ನೀವು ನೀರಲ್ಲಿ ಹಾಕಿ ವಾಶ್ ಮಾಡ್ಕೊಬೋದು. ಓಕೆ, ಸೊ ಫುಲ್ ರಿಮೂವ್ ಮಾಡಿದ್ದೀನಿ. ಸೊ ನೋಡೋಣ ಆ ಕಡೆಗೂ ಈ ಕಡೆಗೂ ಹೇಗಿರುತ್ತೆ ಕಲರ್ದು. ಓ, ಕೈ ತುಂಬಾ ಗ್ಲೋ ಬಂದಿದೆ ಇಲ್ಲಿಗೆ, ಅಂದರೆ ತುಂಬ ಗ್ಲೋ ಬರುತ್ತೆ ಅಂತಲ್ಲ, ಸ್ವಲ್ಪ ಟ್ಯಾನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಸೊ ಇಲ್ಲಿ ಕಂಪೇರ್ ಮಾಡೋದು ನೋಡಿ, ಇಲ್ಲೇ ನೋಡ್ಬೋದು, ನಾನು ಇಲ್ಲಿ ಹಾಕಿಲ್ಲ ನೋಡಿ, ಇಲ್ಲಿ ಒಂದು ಲೈನ್ ಕಾಣಿಸ್ತಿದೆ ನಿಮಗೆ. ಇಲ್ಲಿಂದ ಆಚೆ ನಾನು ಇಲ್ಲಿ ಹಾಕಿರೋದು, ಅದು ಡಿಫ್ರೆನ್ಸ್ ಗೊತ್ತಾಗಬೇಕಂತಲೇ ಸ್ವಲ್ಪ ಬಿಟ್ಟಿದ್ದೀನಿ. ಒಂದು ಟಿಶ್ಯೂ ಕೊಡಿ. ಹಾಂ, ಇಲ್ಲಿ ಲೈನ್ ಕಾಣಿಸ್ತಿದೆಯಾ ನಿಮಗೆ?
ಹ್ಞೂ.
ಸೊ ಇಲ್ಲೊಂದು ಲೈನ್ ಕಾಣಿಸ್ತಿದೆ ನೋಡಿ, ನಾನು ಇಷ್ಟೇ ಅಪ್ಲೈ ಮಾಡಿದ್ದು. ಇಲ್ಲಿ ಡಾರ್ಕ್ ಇದೆ, ಇಲ್ಲಿ ನೋಡಿದ್ರೆ ಫೇರ್ ಅನ್ನಿಸ್ತಿದೆ. ಮತ್ತು ಹೇರ್ ಕಲರ್ ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಸೊ ಇದೇ ರೀತಿ ನಮ್ಮ ಫೇಸ್, ನಿಮಗೆ ಅಷ್ಟು ಕಾಣಿಸ್ತಿಲ್ಲ ಹೇರ್ ಕಲರ್ ಅನ್ಕೊತೀನಿ, ಕಾಣಿಸ್ತಿಲ್ಲಲ್ಲ, ಹೇರ್ ಕಲರ್ ಚೇಂಜ್ ಆಗಿದೆ.
ಹ್ಞೂ.
ಹಾಂ, ನಿಂಗೆ ಹೇಗೆ ಅನಿಸ್ತಿದೆಪ್ಪ? ಉರಿತಿದ್ಯಾ ತುಂಬ ಹಾಕಿದಾಗ?
ಸ್ವಲ್ಪ ಉರಿತೈತೆ.
ಸ್ವಲ್ಪ ಉರಿತಿದೆ. ಕಲರ್ ಹೆಂಗಾಗಿದೆ?
ಮೆಣಸು ಕಲರ್ ಆಗೈತೆ.
ಇಲ್ಲಿಗೆ ಇಲ್ಲಿಗೆ ಡಿಫ್ರೆನ್ಸ್ ಕಾಣಿಸ್ತಿದ್ಯಾ?
ಹ್ಞೂ.
ಇಲ್ಲ ನೋಡು, ಎಷ್ಟು ಡಿಫ್ರೆನ್ಸ್ ನೋಡು, ಕೆಂಚಗಿದೆ ಕೂದಲೆಲ್ಲ.
ಹ್ಞೂ.
ಸೊ ವ್ಯಾಕ್ಸಿಂಗ್ ಮಾಡಿ ರಿಮೂವ್ ಮಾಡಬೇಕು. ಅದಕ್ಕೆ ವ್ಯಾಕ್ಸಿಂಗ್ ನೋಡಿ ಇಲ್ಲೆಲ್ಲ ಚೇಂಜ್ ಆಗಿದೆ ಕಲರ್.
ಹ್ಞೂ.
ಸೊ ಯಾವಾಗಲೂ ಅಷ್ಟೇ ಬ್ಲೀಚ್ ಮಾಡಿ ನಂತರ ವ್ಯಾಕ್ಸ್ನ ಮಾಡ್ಕೊಳ್ಳಿ. ಓಕೆ, ಸೊ ಇವತ್ತಿನ ಬ್ಲೀಚ್ ಕ್ಲಾಸ್ ಇಷ್ಟ ಆಯಿತಾ? ಅರ್ಥ ಆಯ್ತಾ ಕ್ಲಾಸ್?
ಹ್ಞೂ.
ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಇದರಲ್ಲಿ ಏನಾದ್ರು ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡಿ. ಸೊ ನಾನಿಲ್ಲಿ ಬಂದು ಫೇಸ್ಗೆ ಯಾರಿಗೂ ಸಜೆಷನ್ ಮಾಡಲ್ಲ. ಸೊ ಹಾಗಾಗಿ ನಾನು ಫೇಸ್ಗೆ ಹಾಕಿಲ್ಲ, ಜಸ್ಟ್ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿ ತೋರಿಸಿದ್ದೀನಿ. ಸೊ ಆ ರೀತಿ ಯಾರಾದರೂ ಬಂದರೆ ಫೇಸ್ಗೆ ಅಪ್ಲೈ ಮಾಡುವಂಥದ್ದು ಯಾರಾದರೂ ಮಾಡಿಸ್ಕೊಂಡ್ರೆ ನಾನು ಖಂಡಿತ ವೀಡಿಯೋನ ಮಾಡ್ತೀನಿ. ಸೊ ಇನ್ನೂ ಯಾಕೆ ತಡ ಮಾಡ್ತಿದ್ದೀರಾ? ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಚಾನಲ್ಸ್ನ ವೀಡಿಯೋಸ್ನ ಲೈಕ್ ಮತ್ತು ಶೇರ್ ಮತ್ತು ಕಮೆಂಟ್ ಮಾಡಿ. ಸೊ ಮತ್ತೊಂದು ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.